ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ನಾನು ಇವತ್ತು ಕಡಲೆಬೇಳೆ ಒಬ್ಬಿಟ್ಟನ್ನ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಬನ್ನಿ ನಿಮಗೆ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ನಾನು ತೊಳೆದ್ಬಿಟ್ಟು ಕಡಲೆಬೇಳೆನ ನೋಡಿ ಈ ಥರ ನೀರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಕುಕ್ಕರಲ್ಲಿ ಹಾಕ್ಬಿಟ್ಟು ಒಂದು ಮೂರು ವಿಜಲ್ನ ಕೂಗಿಸ್ತಿ, ಮೂರರಿಂದ ನಾಲ್ಕು ವಿಜಿಲ್ನ ಕೂಗಿಸ್ಕೊತೀನಿ. ಕೂಗಿಸ್ಬಿಟ್ಟು ಆಮೇಲೆ ಹೂರ್ಣ ಮಾಡ್ತಾಯಿದ್ದೀನಿ. ಹೋಳಿಗೆ ಮಾಡಿ ನಾನು ಇವತ್ತು ಹೋಳಿಗೆನ ಮಾಡ್ತಾಯಿದ್ದೀನಿ. ಇವಾಗ ಕುಕ್ಕರ್ ಹಾಕಿದ್ದೀನಿ, ಸ್ಟೋವ್ ಮೇಲೆ ಇಕ್ತೀನಿ. ಹೋಳಿಗೆಗೆ ಬೇಳೆ ಇಕ್ಕಿದ್ದೀನಿ ಸ್ನೇಹಿತರೆ. ಕುಕ್ಕರ್ಗೆ ಹಾಕ್ಬಿಟ್ಟು ಮತ್ತೆ ಇದು ನೋಡಿ, ನಾನು ಬುಟ್ಟಿಯಲ್ಲಿ ಇಷ್ಟು ಎಳ್ಳು ಹಾಕ್ಬಿಟ್ಟು ಸಜ್ಜೆ ರೊಟ್ಟಿನ ಮಾಡಿದ್ದೀನಿ. ನೋಡಿ, ಎಳ್ಳು ಕಾಣ್ತಾ ಇದೆ ಅನ್ಕೊತೀನಿ. ನೋಡಿ, ಈ ಥರ ಎಳ್ಳು ಹಾಕ್ಬಿಟ್ಟು ಇಷ್ಟೊಂದು ರೊಟ್ಟಿ ಮಾಡಿದ್ದೀನಿ ನೋಡಿ ಸ್ನೇಹಿತರೆ. ಊರ ಕಡೆ ಹಬ್ಬ ಅಲ್ವಾ, ಚೆನ್ನಾಗಿ ಮಾಡ್ತಾರೆ. ಹಾಗಾಗಿಬಿಟ್ಟು ನಾನು ಇಷ್ಟು ರೊಟ್ಟಿ ಮಾಡಿದೆ. ಇವಾಗ ಮತ್ತು ಒಬ್ಬಿಟ್ಟು ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಬೇಳೆ ಹೋಳಿಗೆನ ಮಾಡ್ಕೊತಾ ಇದ್ದೀನಿ. ಶೇಂಗಾ ಹೋಳಿಗೆ ಮಾಡಬೇಕಾಗಿತ್ತು ಆ್ಯಕ್ಚುಲಿ. ನಾನು ರೊಟ್ಟಿ ಮಾಡಿದ್ದೀನಲ್ವ, ಮತ್ತು ಇಷ್ಟು ಮಾಡೋಕ್ಕೆ ಸಾಕು ಅಂದ್ಬಿಟ್ಟು ಇಷ್ಟು ಮಾಡಿದೆ. ನೋಡಿ, ಇಷ್ಟು ರೊಟ್ಟಿ ಮಾಡಿದ್ದೀನಿ ನೋಡಿ ಸ್ನೇಹಿತರೆ. ಗಟ್ಟಿ ರೊಟ್ಟಿ ಮುರಿದ್ರೆ ಕಟ್ ಅಂತ ಸೌಂಡ್ ಬರುತ್ತೆ. ಆಮೇಲೆ ತಿನ್ನೋಕ್ಕೂ ಒಂಥರ ಇದಕ್ಕೆ ಡಿಫ್ರೆಂಟ್. ಈ ರೊಟ್ಟಿಗೆ ಏನು ಪಲ್ಯ ಮಾಡ್ತೀನಿ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಆಮೇಲೆ ಈ ರೊಟ್ಟಿಗೆ ನಾನು ಒಂದು ಕಡಲೆಬೇಳೆ ಸೊಪ್ಪು ಹಾಕ್ಬಿಟ್ಟು ಮಡಕೆ ಕಾಳು ನೆನೆಸಿದ್ದೀನಿ. ಅದಕ್ಕೆ ಪಲ್ಯ ಹೇಗೆ ಮಾಡೋದು ಈ ರೊಟ್ಟಿಗೆ ಅಂತ ಈ ಹಬ್ಬಕ್ಕೆ ಮಾಡ್ತಾರೆ ಸ್ನೇಹಿತರೆ ಆ ಪಲ್ಯ. ಹಾಗಾಗ್ಬಿಟ್ಟು ನಾನು ಸೇರ್ ಮಾಡ್ತೀನಿ. ನೋಡಿ, ರೊಟ್ಟಿ ಎಷ್ಟು ಗಟ್ಟಿಯಾಗಿ ಮಾಡಿದ್ದೀನಿ ಅಂದರೆ ತುಂಬ ಗಟ್ಟಿಯಾಗಿದೆ ನೋಡಿ. ಇಷ್ಟೊಂದೆಲ್ಲ ರೊಟ್ಟಿ ಮಾಡಿದ್ದೀನಿ. ಇವಾಗ ಹೋಳಿಗೆ ರೆಡಿ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಬೆಲ್ಲ ಎಲ್ಲ ಕುಟ್ಟಿ ಪಾಕ ತೆಗೆದು ಹೂರ್ಣನ ರೆಡಿ ಮಾಡ್ಕೊತೀನಿ. ನೋಡಿ, ಬೇಳೆನ ಬೇಯಿಸ್ಕೊಂಡಿದ್ದೀನಿ. ಎಷ್ಟು ನುಣ್ಣಾಗಿ ಬೇಯಿಸ್ಕೊಂಡಿದ್ದೀನಿ ಅಂದರೆ ನೋಡ್ತಾ ಇರ್ಬೋದು. ನೋಡಿ, ಚೆನ್ನಾಗಿ ನುಣ್ಣಾಗಿ ಬೇಯಿಸ್ಕೊಂಡ್ಬಿಟ್ಟಿದ್ದೀನಿ. ಈ ಥರ ಬೇಳೆ ನೋಡಿ. ಇವಾಗ ಇದನ್ನ ಹೂರ್ಣ ಮಾಡ್ಕೊತೀನಿ. ಮತ್ತು ನೋಡಿ, ಬೆಲ್ಲನ ಇಲ್ಲಿ ನೋಡಿ, ಏಲಕ್ಕಿ ಮತ್ತು ಸೋಂಪು, ಸೋಂಪು ಮತ್ತು ಏಲಕ್ಕಿ ಕುಟ್ಬಿಟ್ಟು ಒಬ್ಬಿಟ್ಟು ಮಾಡಿದರೆ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಎಲ್ಲಿ ಏಲಕ್ಕಿ ಮತ್ತು ಸೋಂಪನ್ನು ಕುಟ್ಟಿದ್ದೀನಿ. ಮತ್ತು ಇಲ್ಲಿ ಎಷ್ಟು ಬೆಲ್ಲನ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಇದರಲ್ಲಿ ಬೆಲ್ಲನ ಬೇಳೆಯಲ್ಲಿ ಮಿಕ್ಸ್ ಮಾಡ್ಕೊತೀನಿ, ಹೂರ್ಣ ರೆಡಿ ಮಾಡ್ಕೊತೀನಿ. ನೋಡಿ, ಬೆಲ್ಲ ಹಾಕಿದ್ಮೇಲೆ ನೋಡಿ ಹೇಗೆ ಕುದೀತಾ ಇದೆ. ಈ ಥರ ಚೆನ್ನಾಗಿ ಇದು ಗಟ್ಟಿ ಆಗಬೇಕು. ಕುದಿಸ್ಕೊತೀನಿ ಚೆನ್ನಾಗಿ. ಇದು ನೀರು ಫುಲ್ ಡ್ರೈ ಆಗುವವರೆಗೂ ಕುದಿಸ್ಕೊತೀನಿ ನೋಡಿ. ನೋಡಿ, ಇದು ಕುದೀತಾ ಇದೆ ಅಲ್ವಾ. ಮತ್ತು ಸೋಂಪು ಮತ್ತು ಏಲಕ್ಕಿ ಕುಟ್ಟಿದನ್ನ ಆ ಕುಟ್ಟಿರುವಂಥ ಪೌಡ್ರನ್ನ ಹಾಕ್ಕೊತೀನಿ ನೋಡಿ. ನಾನು ತುಂಬ ಪೌಡ್ರು ಮಾಡ್ಕೊಂಡಿಲ್ಲ, ಮೀಡಿಯಮ್ ಸೈಜ್ ಪೌಡ್ರನ್ನ ಮಾಡ್ಕೊಂಡಿದ್ದೀನಿ ನೋಡಿ.
ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಫುಲ್ ಡ್ರೈ ಮಾಡ್ಕೊತೀನಿ ಇವಾಗ ಹೂರಣ ಮಾಡೋಕ್ಕೆ. ನೋಡಿ ಸ್ನೇಹಿತರೆ, ಬೆಲ್ಲ ಹಾಕಿ ಈ ಥರ ಮೀಡಿಯಮ್ ಗಟ್ಟಿಯಾಗಿದೆ. ಇವಾಗ ನಾನು ನೋಡಿ ಇದನ್ನ ಪೇಸ್ಟನ್ನು ಮಾಡ್ಕೊತೀನಿ, ಅಂದರೆ ಹೂರ್ಣನ ಮಾಡ್ಕೊತೀನಿ. ನೋಡಿ ಇವಾಗ ಇದು ತುಂಬ ಸಾಫ್ಟಾಗಿ ಆಗಿದೆ, ತುಂಬ ಚೆನ್ನಾಗಾಗಿದೆ. ತುಂಬ ಗಟ್ಟಿನೂ ಮಾಡ್ಕೋಬೋದು, ಮೀಡಿಯಮ್ ಸೈಜ್ ಇದು ಆಲ್ಮೋಸ್ಟ್ ಸ್ವಲ್ಪ ಗಟ್ಟಿನೇ ಆಗಿದೆ. ನಾನು ಬಿಸಿ ಬಿಸಿ ಇದ್ದಾಗಲೇ ಹೂರ್ಣನ ಮಾಡ್ಕೊತೀನಿ ನೋಡಿ. ಇದು ನೋಡಿ, ಇದ್ರ ಮೇಲೆ ಜರಡಿ ಥರ ಇದೆ, ಮತ್ತು ಕೆಳಗಡೆ ಒಂದು ಪಾತ್ರೆ ಹಾಕೋ ಹಾಕ್ಕೊಂಡಿದ್ದೀನಿ. ಎಲ್ಲ ಜರಡಿ ಥರ ಇದೆ ಅಲ್ವಾ, ನಾನು ಇದರಿಂದ ಮಸ್ಬಿಡ್ ಮಸಿತೀನಿ ನೋಡಿ ಈ ಥರ. ನೋಡಿ ಇವಾಗ ಇದೆ ಅಲ್ವಾ, ಈ ಥರ ನೋಡಿ ಮಸ್ಬಿಡ್ತೀನಿ, ಚೆನ್ನಾಗಿ ನುಣ್ಣಗಾಗ ಆಗುತ್ತೆ. ಇವಾಗ ನನಗೆ ಯಾವಾಗಲೂ ನಾನು ಈ ಥರ ಒಬ್ಬಿಟ್ಟನ್ನ ಮಾಡಿದರೆ ಹೂರ್ಣ ಮಾಡೋಕ್ಕೆ ನಮ್ಮ ಪ್ರಜ್ಜು ಹೆಲ್ಪ್ ಮಾಡ್ತಾನೆ ನನಗೆ. ಯಾವಾಗಲೂ ಅಷ್ಟೇ, ಅವ್ನು ಬಂದಾಗೆ ನಾನು ಹೂರ್ಣ ಮಾಡ್ತೀನಿ. ಅವ್ನು ಸ್ಕೂಲಿಂದ ಇವಾಗ ಬಂದಿರೋದು, ಯಾಕಂದರೆ ಅವ್ನಿಗಿಷ್ಟ ಹೂರ್ಣ ಮಾಡಿ ಅಮ್ಮನಿಗೆ ಹೆಲ್ಪ್ ಮಾಡಬೇಕಂತ. ಹಾಗಾಗಿಸ್ಕರು ಇವಾಗ ಮಾಡ್ತಾಯಿದ್ದು ನೋಡಿ, ನಮ್ಮ ಪ್ರಜ್ಜುನೇ ಹೂರ್ಣ ಮಾಡೋದು. ಇವಾಗ ಬಂದ ನೋಡಿ ಇವಾಗ ಸ್ಕೂಲಿಂದ. ನೋಡಿ ನಮ್ಮ ಪ್ರಜ್ಜು ತುಂಬ ಹೆಲ್ಪ್ ಮಾಡ್ತಾನೆ ನನಗೆ. ಯಾವಾಗಲೂ ಒಬ್ಬಿಟ್ಟು ಮಾಡಿದರೆ ಅವನಿಗೆ ತುಂಬ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಹೆಲ್ಪ್ ಮಾಡ್ತಾನೆ, ತಿನ್ನೋಗೋಸ್ಕರ ಹೆಲ್ಪ್ ಮಾಡ್ತಾನೆ ನಮ್ಮ ಪ್ರಜ್ಜು. ಇಲ್ಲ ಯಾವಾಗಲೂ ಅಷ್ಟೇ, ಹೂರ್ಣ ಮಾಡೋಕ್ಕೆ ಬಂದು ಕೂತ್ಕೊಂಡ ನೋಡಿ. ಬಿಸಿ ಬಿಸಿ ಇದ್ದಾಗೆ ಹೂರ್ಣ ಈ ಥರ ನುಣ್ಣಗೆ ಚೆನ್ನಾಗಿ ಬೀಳುತ್ತೆ. ಈ ಥರನೇ ನಾನು ಯಾವಾಗಲೂ ಜರಡಿ ಮೇಲೆ ಈ ಥರ ಲೋಟ ತಗೊಂಡು ಮಸಿ ಮಸ್ಕೊತೀನಿ ನೋಡಿ. ಈ ಥರ ಸುಮ್ಮನೆ ಹಿಂಗೆ ಒತ್ತೋದು, ಫ್ರೆಶ್ ಮಾಡಿದರೆ ಹೂರ್ಣ ಕೆಳಗಡೆ ಬೀಳುತ್ತೆ. ನಮ್ಮ ಪ್ರಜ್ಜುಗೆ ಸ್ವೀಟು ಹೋಳಿಗೆ ಅಂದರೆ ತುಂಬ ಇಷ್ಟ, ಸ್ವೀಟ್ ಅಂದರೆ ತುಂಬ ಇಷ್ಟ ನಮ್ಮ ಪ್ರಜ್ಜುಗೆ. ನಾನು ಯಾವ ಹಬ್ಬಕ್ಕೂ ನಾನು ಯಾವಾಗಲೂ ಹೋಳಿಗೆ ಮಾಡಿದರೂ ನಮ್ಮ ಪ್ರಜ್ಜುನೇ ಹೂರ್ಣ ಮಾಡಿಕೊಡೋದು ನನಗೆ ಯಾವಾಗಲೂ ಅಷ್ಟೇ. ಅವ್ನು ಬೆಳಿಗ್ಗೆ ಸ್ಕೂಲ್ ಹೋಗಿದ್ನಲ್ಲ, ಅದಕ್ಕೆ ನಾನು ಬೆಳಿಗ್ಗೆ ಮಾಡಿಲ್ಲ. ಇವಾಗ ಸಂಜೆ ನಾಲ್ಕು ಗಂಟೆ ಸ್ಕೂಲಿಂದ ಬಂದಿರೋದು, ಹಾಗಾಗಿಬಿಟ್ಟು ಇವಾಗ ಹೂರ್ಣ ಮಾಡಿಕೊಂಡು ಆಮೇಲೆ ಬಿಸಿ ಬಿಸಿ ಮಾಡಿಕೊಡ್ತೀನಿ ನಮ್ಮ ಪ್ರಜ್ಜುಗೆ. ಪೂಜೆ ಎಲ್ಲ ಅವನೇ ಮಾಡೋದು ಮನೆಯಲ್ಲಿ. ಒಬ್ಬಿಟ್ಟು ಮಾಡಿಕೊಟ್ಮೇಲೆ ಪೂಜೆ ಮಾಡ್ತಾನೆ ನಮ್ಮ ಪ್ರಜ್ಜು. ನೋಡಿ ಈ ಥರ ಹೂರ್ಣನ ರೆಡಿ ಮಾಡ್ಕೊತೀವಿ ನಾವು. ನೋಡಿ ಹೂರ್ಣ ಎಲ್ಲ ಆಯಿತು, ರೆಡಿ ರೆಡಿಯಾಗಿದೆ ನೋಡಿ ಹೂರ್ಣ. ಇದು ಏನಂದರೆ ಇದು ನೋಡಿ ಸೋಂಪು ಮತ್ತು ಲ ಇದು ಏಲಕ್ಕಿ ಏಲಕ್ಕಿ ಕುಟ್ಟಿದ್ನಲ್ಲ, ಸ್ಮೆಲ್ ಮಾತ್ರ ಅಷ್ಟು ಪೌಡ್ರ್ ಹೋಗುತ್ತೆ. ಇದೆಲ್ಲ ತೆಗೆದ್ಬಿಡ್ತೀನಿ. ನೋಡಿ ಹೂರ್ಣ ಆಗಿದೆ ನೋಡಿ, ಚೆನ್ನಾಗಾಗಿದೆ ಹೂರ್ಣ ನೋಡಿ, ಉದ್ರ ಉದ್ರಾಗಾಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ತುಂಬ ನುಣ್ಣಗಂದರೆ ನೋಡಿ ನೋಡ್ತಾ ಇರ್ಬೋದು, ತುಂಬ ನುಣ್ಣಗಾಗಿದೆ. ಆ ಜರಡಿಯಲ್ಲಿ ಹೂರ್ಣ ಅಷ್ಟೊಂದು ನುಣ್ಣಗಾಗುತ್ತೆ. ನಮ್ಮ ಪ್ರಜ್ಜು ರೆಡಿ ಮಾಡಿಕೊಟ್ಟಿದ್ದು ಇಷ್ಟು ಹೂರ್ಣ ಇದೆ. ಇವಾಗ ಹೋಳಿಗೆ ಮಾಡ್ತೀನಿ, ರೆಡಿ ಮಾಡ್ಕೊತೀನಿ. ಇವಾಗ ನೋಡಿ ಅಡುಗೆ ಮನೆಯಲ್ಲಿ ಬಂದು ಕೂತಿದ್ದೀನಿ. ಇವಾಗ ಏನು ಮಾಡ್ತೀನಂದರೆ ಗೋಧಿ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಕಲಿಸ್ಬಿಟ್ಟು ಒಂದು ಅರ್ಧ ಗಂಟೆ ನೆನೆಸ್ಬಿಡ್ತೀನಿ, ಆಮೇಲೆ ಒಬ್ಬಿಟ್ಟನ್ನ ರೆಡಿ ಮಾಡ್ತೀನಿ.
ನೋಡಿ, ಹಿಟ್ಟ ಜರಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಹೋಳಿಗೆ ಮಾಡ್ತಾ ಇರೋದು ಗೋಧಿ ಹಿಟ್ಟಲ್ಲಿ ಸ್ನೇಹಿತರೆ. ಗೋಧಿ ಹಿಟ್ಟಲ್ಲೇ ಬಳಸೋದು ನಾವು ಜಾಸ್ತಿ, ಹಾಗಾಗ್ಬಿಟ್ಟು ಗೋಧಿ ಹಿಟ್ಟನ್ನೇ ಜರಡಿ ಮಾಡಿಕೊಂಡು ಇವಾಗ ಹಿಟ್ಟನ್ನು ಕಲಿಸ್ತೀನಿ. ನೋಡಿ ಸ್ನೇಹಿತರೆ, ಇವಾಗ ಹೋಳಿಗೆನ ಮಾಡ್ತಾಯಿದ್ದೀನಿ ನಾನು. ನಾನು ಆ್ಯಕ್ಚುಲಿ ಗೋಧಿ ಹಿಟ್ಟಲ್ಲೇ ಹೋಳಿಗೆನ ಮಾಡೋದು. ಅದು ಹಿಟ್ಟು ಹೇಗೆ ಬರುತ್ತಂತ ಗೊತ್ತಿಲ್ಲ. ನೋಡಿ, ಈ ಥರ ಹೋಳಿಗೆನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ, ಸಾಫ್ಟಾಗಿ ಆಗ್ತಾಯಿದೆ ಹೋಳಿಗೆನ. ಹಿಟ್ಟು ಮತ್ತು ಹೂರಣ ಇದೆ. ಬಿಸಿ ಬಿಸಿ ತಿನ್ಕೊಳ್ಳುವಾಗ ಮಾಡೋಣಂತ ಏಳು ಗಂಟೆ ಆಗಿತ್ತು. ಏಳು ಗಂಟೆಗೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಬೆಳಗ್ಗೆನೇ ಮಾಡಬೇಕಾಗಿತ್ತು, ಆ್ಯಕ್ಚುಲಿ ನಾನು ಬೆಳಗ್ಗೆ ಮಾಡಿಲ್ಲ, ಇವಾಗ ಮಾಡ್ತಾಯಿದ್ದೀನಿ ನೋಡಿ. ಇವಾಗೆಲ್ಲ ಇಷ್ಟೆಲ್ಲ ಹೋಳಿಗೆನ ಮಾಡ್ತಾಯಿದ್ದೀನಿ, ರೆಡಿ ಮಾಡ್ಕೊಂಡಿದ್ದೆ ಎಲ್ಲ. ಸಜ್ಜೆ ರೊಟ್ಟಿ ಎಲ್ಲ ಮಾಡಿದ್ದೀನಿ ಹಬ್ಬಕ್ಕೆ. ಮತ್ತು ಮಡಕೆ ಕಾಳೆಲ್ಲ ನೆನೆಸಿದ್ದೀನಿ ಸ್ನೇಹಿತರೆ. ಈ ಥರ ನೋಡಿ ಲಟ್ಟಣಿಗೆಯಿಂದ ಒತ್ತಿಬಿಟ್ಟು ಒಬ್ಬಟ್ಟು ರೆಡಿಯಾಗಿದೆ. ಇವಾಗ ನೋಡಿ ಸ್ನೇಹಿತರೆ, ನಾನು ರೊಟ್ಟಿ ಮಾಡಿದ್ನಲ್ಲ, ರೊಟ್ಟಿಗೆ ಪಲ್ಯ ರೆಡಿ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಕರಿಬೇವನ್ನ ಹಾಕ್ಕೊಂಡಿದ್ದೀನಿ, ಮತ್ತು ಜಜ್ಜಿಬಿಟ್ಟು ಒಂದು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಈ ಹಬ್ಬಕ್ಕೆ ಆ ಥರ ಪಲ್ಯ ಮಾಡ್ತಾರೆ ಸ್ನೇಹಿತರೆ. ಮಧ್ಯದಲ್ಲಿ ಮಾಡ್ಕೊಂಡು ತಿನ್ಕೋಬೋದು, ಆದರೂ ಈ ಹಬ್ಬದಲ್ಲಿ ಕಟ್ಟಿ ರೊಟ್ಟಿಗೆ ಆ ಪಲ್ಯ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಮಾಡ್ತಾರೆ. ಹಾಗಾಗ್ಬಿಟ್ಟು ಊರ ಸಂಪ್ರದಾಯ ನಾನಿಲ್ಲಿ ಸ್ವಲ್ಪ ಮಾಡ್ತಾಯಿದ್ದೀನಿ. ಮತ್ತು ಮೆಣಸಿನ್ಕಾಯಿನ ಪೇಸ್ಟ್ ಮಾಡ್ಕೊಂಡಿದ್ದೆ, ಹುರಿದ್ಬಿಟ್ಟು ಪೇಸ್ಟ್ ಮಾಡಿಬಿಟ್ಟು ಸ್ವಲ್ಪ ಜಾಸ್ತಿನೇ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಯಾಕೆಂದರೆ ಸ್ವಲ್ಪ ಖಾರ ಜಾಸ್ತಿ ಬೇಕಲ್ವ, ಅದಕ್ಕೋಸ್ಕರ. ಈ ಥರ ಚೆನ್ನಾಗಿ ಮೆಣಸಿನ್ಕಾಯಿ ಸ್ವಲ್ಪ ಹಸಿ ವಾಸನೆ ಹೋದವರೆಗೂ ಫ್ರೈ ಮಾಡ್ಕೋಬೇಕು. ಮತ್ತು ಇದು ಹಸಿ ಕಡಲೆ ಬೀಜ, ಅಂದರೆ ಹಸಿ ಕಾಯಿ ಬರುತ್ತಲ್ಲ, ಅದರಿಂದ ಬಿಡಿಸ್ಬಿಟ್ಟು ಹಸಿ ಕಡಲೆ ಬೀಜನ ಹಾಕ್ಕೊಂಡು ಹಾಕ್ಬಿಟ್ಟು ಫ್ರೈನ ಮಾಡ್ಕೊತಾ ಇದ್ದೀನಿ. ನೀವು ಬೇಕಂದರೆ ಕಡಲೆ ಬೀಜ ನೆನೆಸ್ಬಿಟ್ಟು ಹಾಕ್ಕೋಬೋದು ಸ್ನೇಹಿತರೆ. ನಾನು ಹಸಿದಿತ್ತು ಹಾಕಿದ್ದೀನಿ. ಮತ್ತು ನೆನೆಸಿರುವಂಥ ಮಡಕೆ ಕಾಳಿದು ನೆನೆಸ್ಬಿಟ್ಟಿದೆ, ಬೆಳಗ್ಗೆನೇ ನೆನೆಸಿದೆ, ಮೊಳಕೆ ಬಂದಿಲ್ಲ, ಹಾಗೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತು ಸ್ವಲ್ಪ ಅರ್ಶಿಣ ಪೌಡ್ರನ್ನ ಬಳಸ್ತಾ ಇದ್ದೀನಿ. ಸ್ವಲ್ಪ ಅರ್ಶಿಣ ಪೌಡ್ರ್ ಬಳಸಿದ್ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ನಾನು ಇಲ್ಲಿ ಈರುಳ್ಳಿನ ಹಾಕ್ಕೊಂಡಿಲ್ಲ. ಆ್ಯಕ್ಚುಲಿ ನೀವು ಬೇಕಂದರೆ ಈರುಳ್ಳಿ ಬಳಸ್ಬೋದು, ನಾನು ಈರುಳ್ಳಿ ಸ್ಕಿಪ್ ಮಾಡಿದ್ದೀನಿ. ಇದು ಬೆಳ್ಳುಳ್ಳಿ ಹಾಕಿಬಿಟ್ಟೆ ಮಾಡೋದು ಪಲ್ಯ, ಹಾಗಾಗಿಬಿಟ್ಟು ನಾನು ಬೆಳ್ಳುಳ್ಳಿ ಹಾಕಿ ಮಾಡಿದ್ದೀನಿ. ತುಂಬ ಟೇಸ್ಟ್ ಇರುತ್ತೆ, ಸೂಪರಾಗಿ ಇರುತ್ತೆ. ಇವಾಗ ನೋಡಿ ಫ್ರೈ ಆದಮೇಲೆ ಇದು ಕಡಲೆಬೇಳೆ ಸೊಪ್ಪು ಬರುತ್ತೆ ಸ್ನೇಹಿತರೆ. ಊರ ಕಡೆ ಎಲ್ಲ ಬಿಡಿಸಿಕೊಂಡಿರ್ತಾರೆ. ಮೊನ್ನೆ ಅಮ್ಮ ಊರಿಂದ ಕೊಟ್ಟು ಕಳಿಸಿದ್ದು ನನಗೆ. ಹಾಗಾಗಿಬಿಟ್ಟು ಇದನ್ನ ಸ್ವಲ್ಪ ನೆನೆಸ್ಬಿಟ್ಟು ನೀರಲ್ಲಿ ತೊಳೆದ್ಬಿಟ್ಟು ನೋಡಿ, ಕಾಳೆಲ್ಲ ಹಾಕಿದ್ನಲ್ಲ ಅದರಲ್ಲಿ ಸ್ವಲ್ಪ ಹಾಕಿಬಿಟ್ಟು ಈ ಥರ ಸೊಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಸೊಪ್ಪು ಪಲ್ಯ ನಾನು ಗಟ್ಟಿ ರೊಟ್ಟಿ ಮಾಡಿದ್ನಲ್ಲ ಸ್ನೇಹಿತರೆ, ಅದಕ್ಕೆ ಮಾಡ್ಕೊ ತಿನ್ನಕ್ಕೆ ತಿನ್ನಕ್ಕೆ ಅಂತ ಮಾಡಿರೋದು ಗಟ್ಟಿ ರೊಟ್ಟಿಗೆ. ನೋಡಿ ಸೂಪರಾಗಿ ಪಲ್ಯ ರೆಡಿಯಾಗಿದೆ, ಟೇಸ್ಟಿಯಾಗಿ ಚೆನ್ನಾಗಾಗಿದೆ ಸ್ನೇಹಿತರೆ.
ಉತ್ತರ ಕರ್ನಾಟಕದ ಸೊಪ್ಪಿ ಕಡಲೆ ಪಲ್ಯ ಸೊಪ್ಪು ಹಾಕಿಬಿಟ್ಟು ಈ ಥರ ಕಾಳು ಹಾಕಿಬಿಟ್ಟು ಪಲ್ಯ ಮಾಡ್ತಾರೆ. ಸೂಪರಾಗಿ ಟೇಸ್ಟಿಯಾಗಿ ಆಗಿದೆ ಸ್ನೇಹಿತರೆ. ನೋಡಿ ಇವಾಗ ಪಲ್ಯ ರೆಡಿಯಾಗಿದೆ ಸ್ನೇಹಿತರೆ. ಪಲ್ಯ ರೆಡಿ ಮಾಡ್ಕೊಂಡಿದ್ದೀನಿ ಮತ್ತು ಹೋಳಿಗೆನೂ ಮಾಡಿದ್ದೀನಿ. ತುಂಬ ಟೇಸ್ಟಿ ಪಲ್ಯ ಇದು. ಆ ರೊಟ್ಟಿಗೆ ಕಾಂಬಿನೇಷನ್ ಸೂಪರಾಗಿ ಇರುತ್ತೆ ಸ್ನೇಹಿತರೆ. ನೋಡಿ ಇವಾಗ ಊಟ ಮಾಡೋಣ ಅಂತ ರೊಟ್ಟಿ ನೋಡಿ, ರೊಟ್ಟಿ ಮತ್ತು ಅನ್ನ ಏನೇನು ಮಾಡಿದ್ದೀನಿ ಅಂತ ನೋಡೋಣ ಸ್ನೇಹಿತರೆ. ನೋಡಿ ಬಿಸಿ ಅನ್ನ ಇದೆ, ಕುಕ್ಕರ್ ಓಪನ್ ಮಾಡಿದ್ಮೇಲೆ ಹೊಗೆ ಬಂತು. ಮತ್ತು ಪಲ್ಯ ರೆಡಿ ಆಗಿದೆ. ಮತ್ತು ಇದು ಒಬ್ಬಿಟ್ಟು ಸಾಂಬಾರು ಮಾಡಿದ್ದೀನಿ, ಸ್ವಲ್ಪನೇ ಮಾಡಿದ್ದೀನಿ ಸ್ನೇಹಿತರೆ, ನಾನೇನು ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ಮತ್ತು ಇದರಲ್ಲಿ ಬೆಲ್ಲದ ಪಾಕ ಮಾಡಿದ್ದೀನಿ. ಬೆಲ್ಲದ ಪಾಕ ಮಾಡಿದರೆ ನಮ್ಮ ಪ್ರಜ್ಜುಗೆ ತುಂಬ ಇಷ್ಟ. ಮತ್ತು ಹೋಳಿಗೆ ಇದೆ ಸ್ನೇಹಿತರೆ. ಇವಾಗ ಊಟ ಮಾಡೋಣ ಬನ್ನಿ ಸ್ನೇಹಿತರೆ. ಇವಾಗ ಮಾಮಗೆ ಊಟ ಹಾಕ್ಕೊಡ್ತಾಯಿದ್ದು ನಾನು, ಹೋಳಿಗೆನ ಹಾಕ್ಕೊಟ್ಟಿದ್ದೀನಿ, ಸಾಂಬಾರೆಲ್ಲ ಹಾಕಿ ಹಾಕ್ತೀನಿ ಸ್ನೇಹಿತರೆ ಊಟಕ್ಕೆ. ಬನ್ನಿ ನೀವು ಎಲ್ಲರೂ ಊಟ ಮಾಡಿ ಸ್ನೇಹಿತರೆ. ಇವಾಗ ನೋಡಿ ಗಟ್ಟಿ ರೊಟ್ಟಿ ಇದೆ, ಮತ್ತು ಹೋಳಿಗೆ ಇದೆ, ಮತ್ತು ಪಲ್ಯ ಇದೆ, ಬೆಲ್ಲದ ಪಾಕ, ಮತ್ತು ಒಬ್ಬಿಟ್ಟು ಸಾಂಬಾರು. ನೋಡಿ ಈ ಥರ ಪಲ್ಯ ರೊಟ್ಟಿ ಜೊತೆ ತಿನ್ನೋಕ್ಕೆ ಈ ಪಲ್ಯ ತುಂಬ ಟೇಸ್ಟಿಯಾಗಿ ರುಚಿಯಾಗಿದೆ ಸ್ನೇಹಿತರೆ. ನೋಡಿ ಇವಾಗ ತಿಂತಾ ಇದ್ದೀವಿ, ಊಟ ತಿನ್ನೋಣ ಬನ್ನಿ ಸ್ನೇಹಿತರೆ ಎಲ್ಲರೂ. ನಾನು ತಿಂತಾಯಿದ್ದೀನಿ ಒಬ್ಬಿಟ್ಟನ್ನ, ತುಂಬ ಟೇಸ್ಟಿಯಾಗಿ ಸೂಪರಾಗಿ ಆಗಿದೆ ಸ್ನೇಹಿತರೆ. ಹಬ್ಬದ ಊಟ ಇದು. ಯಾರಿಗಾದ್ರೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಸ್ನೇಹಿತರೆ.